ಮಾನ್ವಿ ಪಟ್ಟಣದಲ್ಲಿ ನಕಲಿ ಅಕ್ರಮ ಮದ್ಯ ಮಾರಾಟದ ಹಾವಳಿಗೆ ಇನ್ನೆಷ್ಟು ಬಡವರ ಬಲಿ. ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿದ್ದರೂ ಕೂಡ ನಿದ್ರೆಗೆ ಜಾರಿದ ಅಬಕಾರಿ ಅಧಿಕಾರಿಗಳು. ಇಲ್ಲವೇ ಇವರ ಸಹಕಾರದಿಂದಲೇ ನಡೆಯುತ್ತಿದೆ ಈ ಅಕ್ರಮ ಮದ್ಯ ಮಾರಾಟ ಅನುಮಾನದ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡುತ್ತಿದೆ. ಮಾನ್ವಿ ತಾಲೂಕಿನ ಕೆಲ ಪಾನ್ಬೀಡ ಅಂಗಡಿ ಹಾಗೂ ತರಕಾರಿ ಅಂಗಡಿಗಳಲ್ಲಿ, ಮನೆಗಳಲ್ಲಿ ಮದ್ಯ ಮಾರಾಟ. ತಾಲೂಕಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ಮದ್ಯ ಮಾರಾಟ ಮಾಡುತ್ತಿದ್ದರೂ ಕಣ್ಮುಚ್ಚಿ ಕುಳಿತಿರುವ ತಾಲೂಕಾ ಆಡಳಿತ ಮತ್ತು ತಾಲೂಕಾ ಅಬಕಾರಿ ಅಧಿಕಾರಿಗಳು ಕಣ್ತೆರೆದು ನೋಡಿ ಬಡವರ ಪ್ರಾಣವನ್ನು ಉಳಿಸುವ ಕೆಲಸವಾಗಬೇಕಾಗಿದೆ.
ಈಗ ಭಾಳ ವರ್ಷ ಆಯ್ತು ನಾನ್ ನೋಡಮ್ಮ, ನಮ್ಮ ಬಾಟ್ಲಿನೇ ಕಳ್ತಾನ್ಲಿ ಯಾರನ ಬರ್ಲಿ. ನಾವು ಹೋದ ವರ್ಷ ಎಲೆಕ್ಷನ್ ಬಂದಾಗ ಕೌನ್ಸಿಲರ್ ಹೇಳಿದ್ವಿ, ಮಾಡ್ತೀವಿ ಮುಚ್ತೀವಿ ಮುಚ್ತೀವಿ ಅಂದ್ರೆ ಯಾರು ಮುಚ್ಲಿಲ್ಲ ಸರ್.
ನಕಲಿ ಮದ್ಯ ಮಾರಾಟಕ್ಕೆ ಈಗಾಗಲೇ ವಿವಿಧ ವಾರ್ಡುಗಳಲ್ಲಿ ಸುಮಾರು ಎಂಟು ಯುವಕರು ಬಲಿಯಾಗಿದ್ದಾರೆಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಎಲ್ಲಾರು ಓಣಿ ಓಣಿಗೆ ಇರ್ತಾವ್ರಿ, ಏನ್ ಮಾಡ್ಬೇಕು?
ವಿಶೇಷವಾಗಿ ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ ಹದಿಮೂರರ ಜೈಭೀಮ್ ನಗರದಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿದ್ದು ಕುಡುಕರ ಹಾವಳಿ ಹೆಚ್ಚಾಗುತ್ತಿದೆ ಎಂದು ಜನರು ಮನೆಯಿಂದ ಆಚೆ ಬಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಹಾ, ಮನುಷ್ಯರ್ ಮತ್ತೆ ಸಾಯ್ತಾರ ಸರ್. ಈ ರೀತಿ ಕುಡಿದ್ರೆ ಹೆಂಗಿರ್ತಾರ್ರಿ ಮನ್ಯಾಗ? ಸಣ್ಣ ಸಣ್ಣ ಹುಡುಗರು ಸಾಯ್ತಾರ, ದೊಡ್ಡವರು ಸಾಯ್ತಾರ.
ಸ್ಥಳೀಯರು ಅದೆಷ್ಟೋ ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಹ ಯಾರೂ
ಉಪ್ಪು ನೀರ್ ಇರ್ಲಾರ್ದ ಅಗ್ಲ ನೆಟ್ಟ ಸಾಯೇ ಸಾಯ್ತಾವ ಕುಡಿಯಕ.
ಕಂಪ್ಲೇಂಟ್ ಕೊಟ್ರೇನಮ್ಮ ಯಾರ ಮೇಲೆ?
ಸ್ಪಂದಿಸುತ್ತಿಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು.
ಯಾರ್ಲ ಕೊಟ್ಟಾರ ಸರ್. ಇವ್ರು ಕರಿಯಮ್ಮ ಅಂತ ಮಗಳು ಕೊಟ್ಟಿದ್ದಳ್ರಿ ಹೋದ ವರ್ಷ ಎಲೆಕ್ಷನ್ದಾಗ. ಯಾರು ಆಯ್ತಮ್ಮ ಮಾಡ್ತೀವಿ, ಬಂದ್ ಮಾಡ್ತೀವಿ, ಬಂದ್ ಮಾಡ್ತೀವಿ ಅಂದ್ರೆ ಕಲ್ಸ ಬಂದೇ ಮಾಡ್ಲಿಲ್ಲ.
ಅಕ್ರಮ ಮದ್ಯ ಮಾರಾಟದಿಂದ ಪಕ್ಕದಲ್ಲಿಯೇ ಮೂರು ಶಾಲಾ ಕಾಲೇಜುಗಳಿಗೆ ಹೋಗುವಂತ ಮಕ್ಕಳಿಗೆ ತೊಂದರೆಯಾಗುತ್ತಿದೆ.
ಸರಿ ಅಲ್ಲಮ್ಮ, ಇನ್ನೊಂದೇನು, ಯಾರು ಮಾರೋರು ಯಾರಮ್ಮ ಇಲ್ಲಿ?
ಯಾರವ್ರ ಇದಾರ ಸರ್, ಅವ್ರ ಹೆಸರು ಗೊತ್ತಿಲ್ಲ
ಕೂಡಲೇ ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ ಅದೆಷ್ಟೋ ಜೀವಗಳಿಗೆ
ಅಲ್ಲಮ್ಮ, ಎ- ಯಾವ ಏರಿಯಾದಾಗ ಮಾರ್ತಾರೆ?
ಇದೇ ಏರಿಯಾದಾಗ ಇದಾರ.
ಅಬಕಾರಿ
ಯಾವ ಏರಿಯಾ?
ಜೈ ಭೀಮ್ ನಗರ್,
ಅಧಿಕಾರಿ ಯಮನೂರ್ ಸಾಬ್ ನೇರ
ವಾರ್ಡ್ ನಂಬರ್ ಎಷ್ಟಮ್ಮ ಇದು?
ವಾರ್ಡ್ ನಂಬರ್ ಇಪ್ಪತ್ತೊಂದು.
ವಾರ್ಡ್ ನಂಬರ್ ಇಪ್ಪತ್ತೊಂದು ಜೈ ಭೀಮ್ ನಗರ.
ಹೊಣೆಗಾರರಾಗುತ್ತಾರೆ ಎಂದು ಸ್ಥಳೀಯರು ಇಡೀ ಶಾಪ ಹಾಕಿದ್ದಾರೆ.
ಮತ್ತೆ ಈ ರೀತಿ ಮಾಡಕತ್ತದ ಮಂದ ಮೇಲೆ ಏನ್ ಜನರ ಸರ್ಕಾರ ಏನು ಜನರು
ಎಲ್ಲಾರು ಮಕ್ಕಂಡಾರ, ನಾವ್ ಒಂದೇ ಬಡ್ದಾಡಿ ಸಾಯ್ತೀವಿ ನೋಡ್ರಿ.
ಮಕ್ಕಂಡಾರ, ನಾವಷ್ಟೇ ಎದ್ದು ಕುಂತೀವಿ.
ಅಲ್ಲಮ್ಮ,
ಏನಮ್ಮ?
ಎಲ್ಲಾರು ಮಕ್ಕಂಡಾರ, ಬೇಕಾಗಿಲ್ಲ, ನಾವ್ ಒಂದೇ ಎದ್ದು ಕುಂತೀವಿ ನೋಡ್ರಿ.
ಅಧಿಕಾರಿಗಳು ಬಂದಾಗ
ಮತ್ತೆ ಹಿಂಗಾದ್ರೆ ಹೆಂಗ್?
ಹೇಳಿ ಹೇಳಿ ಸಾಕಾಗ್ಬಿಟ್ಟದ, ಏನ್ ಮಾಡಮ್ ಈಗ ನೋಡ್. ನಾವ್ ಒಂದೇ ನಾಲ್ಕು ಮಂದಿ ಹೇಳ್ತೀವಿ. ಓಣ್ಯಾಗ
ಮಾಡಕತ್ತಾರ.
ಹಾ
ಓಣ್ಯಾಗ ಮಾರ್ಯಾಕ ಮಾರ್ರಿ ದುಡ್ಕೊಂಡ್ ತಿನ್ರ ಅಂತ ಕಟ್ಟ್ಯಾರ.
ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಸಾಕಾಯ್ತು ನಮ್ಗೆ.
ಹಾ
ಅಲ್ಲಿ ಹೋಗಿ ಅದ್ ಬಸ್ ಸ್ಟ್ಯಾಂಡಾಗ ಆಳ ಬೇಡ, ಇಲ್ಲಿ ಓಣ್ಯಾಗ ಬೇಸಾಯ್ತಂತ ಮಾರ್ತಾರ್ರಿ.
ಕೊಟ್ಟಿದ್ದು ಕಂಪ್ಲೇಂಟ್
ಅಲ್ಲ, ಯಾವ ಟೈಮಲ್ಲಿ ಮಾರ್ತಾರಮ್ಮ? ಬೆಳಿಗ್ಗೆ?
ಇಲ್ಲೇ ಎನಿ ಟೈಮ್.
ಎನಿ ಟೈಮ್ ಸರ್, ಇಪ್ಪತ್ನಾಲ್ಕು ತಾಸು
ಹ್ಮ್.
ನೀನ್ ಹನ್ನೆರಡು ಗಂಟೆಗೆ ಬಾ, ಹನ್ನೆರಡು ಗಂಟೆಗೆ ದಗದಿರ್ತದ ಎಲ್ಲ ಒಟ್ಟು.
ಕ್ಲೋಸ್. ಒಂದ್ ಗಂಟೆಗೆ ಬಾ, ಒಂದ್ ಗಂಟೆಗೆ
ಒಂದ್ ಗಂಟೆಗೆ.
ಅಲ್ಲ, ಪಕ್ಕದಲ್ಲಿ ಸಾಲಿ ಕೂಡ ಇದಾವಲ್ಲಮ್ಮ.
ಯಾವಾಗನ ಬರ್ರಿ. ಕುಂಬಾರಿ ಸ್ಕೂಲ್ ಇಂದ ರೀ ಎಲ್ಲ ಕಡೆಗೆ ಇದಾವ್ರಿ. ಮೂರ್ ಐದಾವ್ ನೋಡ್ರಿ ಇದಿಷ್ಟ್ರಾಗ.
ಎಲ್ಲಮ್ಮ ಇಲ್ಲಿ?
ಈ ಓಣ್ಯಾಗ ಇದಿಷ್ಟ್ರಾಗ ಮೂರ್
ಇಲ್ಲ, ಈ ಒಣ ಮಾತ್ರ
ಮೂರ್ ಅದಾವ ಅಂದ್ರೆ ಒಂಥರ ಡಾಬಾ ನಡ್ದಂಗ್ ನಡೀತೆ ಇಲ್ಲಿ.
ಐದಾವ್ ನೋಡ್ರಿ ಸರ್, ಮೂರ್ ಐದಾವ್ ನೋಡ್ರಿ.
ಡಾಬಾ ನಡ್ದಂಗ್ ನಡೀತದ
ಆ ಡಾಬಾ ಇಲ್ಲ
ಹಾ
ನೋಡ್ರಿ ಸರ್.
ಬಂದ್ಕಂತ ಹೋಕಂತ ಅದು ದೇವ್ರಿಗೆ ಸಕ್ಕರೆ ಹೆಂಗ್ ಓಸ್ತಾರ ಅದ್ರಂಗ ಆಗ್ಯದ ನೋಡ್ರಿ, ಅದ್ರಂಗ ಆಗ್ಯದ.
ಹ್ಮ್ ಅದ್ರಂಗ ಆ ರೊಕ್ಕ ಕೊಡೋದು ಕುಡಿದು ಬರೋದ,
ಈಗ ನೀವು ಏನ್
ಹಾ, ಅಷ್ಟೇ ನೋಡ್ರಿ.
ಆ ರೊಕ್ಕ ಕೊಡೋದು.
ಹೇಳ್ತೀರಮ್ಮ ಈಗ ಸರ್ಕಾರಕ್ಕೆ ಹೇಳುತ್ತೆ ಅಧಿಕಾರಿಗಳಿಗೆ?
ಈ ಸರ್ಕಾರಕ್ಕೆ ಏನಂತ ದಯವಿಟ್ಟು ಕೈ ಮುಗ್ದು ಹೇಳ್ತೀನಿ, ಈ ಓಣ್ಯಾಗ ಮಾತ್ರ ಬಂದ್ ಮಾಡ್ರಿ, ಹೊರಗಡೆ ಮಾರ್ಕೇರಿ ಅಂತ ಹೇಳ್ತೀವಿ ಅಷ್ಟೇ ನೋಡ್ರಿ.
ಇದು ಜೈ ಭೀಮ್ ನಗರ ಏನಮ್ಮದು?
ಜೈ ಭೀಮ್ ನಗರ್ ನೋಡ್ರಿ ಸರ್, ಇಷ್ಟೇ ನೋಡ್ರಿ.
ನಿಮ್ಮ ಹೆಸರು ಏನಮ್ಮ?
ನಮ್ಮ ಹೆಸರು ತಾರ.
ತಾರಮ್ಮ. ನಿಮ್ದು ಯಾವ ಏರಿಯಮ್ಮ?
ನಮ್ದು ಜೈ ಭೀಮ್ ನಗರ.
ಜೈ ಭೀಮ್. ಏನಮ್ಮ ಸಮಸ್ಯೆ ಏನಾಗಿದೆ ಇಲ್ಲಿ?
ಬರೇ ಡ್ರಿಂಕ್ಸ್ ವ್ಯಾಪಾರ ಐತಿ ಇಲ್ಲಿ ಮಾತ್ರ.
ಹಾ, ಯಾವ ಡ್ರಿಂಕ್ಸ್ ಅಂದ್ರೆ ಏನು ಬಾಟ್ಲಿಮ್ಮ?
ಹಾ, ಬರೇ ಬಾಟ್ಲಿ.
ಬಾಟ್ಲಿಗಳೇ, ವಾಟರ್ ಬಾಟ್ಲಿಗಳು.
ಹಾ
ಇದು ನೋಡಿ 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 ನಾವು ಹುಟ್ಟತ್ಲಿದ್ದ ನೋಡಿ ನೋಡಿ ಸಾಕಾಗ್ಬಿಟ್ಟತ್ ಇಲ್ಲಿ ಮಾತ್ರ.
ಹಾ ಹಾ
ನಮ್ಮಪ್ಪ ನಮ್ಮಮ್ಮ ದುಡ್ದು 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 ಅದೇ ದುಕಾನ್ ಅಂಗಡಿ ಬ ಇದಾಗ್ಬಿಟ್ಟತ್ ನೋಡ್, ಅವರೇ ಸೊಕರ್ ಆಗ್ಬಿಟ್ಟಾರ.
ಹೌದಮ್ಮ.
ಹಾ,
ಹ್ಮ್ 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 ಅಲ್ಲಿ ಯಾವ ರೀತಿ ಅನೋ ನಿಮ್ಮ ನಿಮ್ಮನೆಗೆ ಅನಾಹುತ ಆಗಿದಮ್ಮ?
ಜಗ್ಗ ಆಗತ್ರಿ.
ಏನಮ್ಮ ಯಾವ ರೀತಿ ಅನು
ಎರಡ್ ಮೂರ್ ಲಕ್ಷ ಹೋಗ ನಮ್ಮ ಅಪ್ಪನು ತೋರ್ಸಿ ತೋರ್ಸಿರುವಾಗ ಬಿದ್ದನ ಯಾರ್ ನೋಡ್ಬೇಕು?
ಹ್ಮ್ ಹ್ಮ್ ಹ್ಮ್
ಹ ನೋಡು ನೋಡ ಅಂದ್ರೆ ಎಲ್ಲಿ ತನಕ ನೋಡ್ಬೇಕು ನಮ್ಮಪ್ಪನ?
ಹ್ಮ್
ಏನ್ ಕೆಲಸ ಮಾಡ್ತಾರಪ್ಪ ಅವರು?
ನಮ್ಮಪ್ಪ ಮುನ್ಸಿಪಾಲ್ಟಿದಾಗ ಮಾಡ್ತಾನ,
ಮುನ್ಸಿಪಾಲ್ಟಿ.
ಹಾ
ಹ್ಮ್.
ನಮ್ ದೊಡ್ಡಪ್ಪ ಬಿ ಮುನ್ಸಿಪಾಲ್ಟಿದಾಗ ಮಾಡ್ತಾನ. ಅವ್ರಿಬ್ರು ತೋರ್ಸಿದ್ರು ಬಿ ಇನ್ನ ಅದಕ್ಕೆ ಹೋಗಮ್ಮ ಅಂತಾರ ಅವ್ರು.
ಇನ್ನು ಅಲ್ಲಿ ಡ್ರಿಂಕ್ಸ್ಗೆ ಹೋಗಮ್ಮಂತ.
ಹ್ಮ್ ಡ್ರಿಂಕ್ಸಿಗೆ ಹೋಗಮ್ಮ ಅಂತಾರ. ಮತ್ತೆ ಏನ್ ಮಾಡ್ಬೇಕ್ರಿ ನಾವು ಹೇಳ್ರಿ?
ಹ್ಮ್ ಅಂದ್ರೆ ಪರ್ಮಿಷನ್ ಇಲ್ದ ಮಾರಕ.
ನಮ್ಮ ಅಣ್ಣ ಬಿ ಸತ್ತಾನ ಹಂಗ ಅಂದ್ ಹುಡುಗ ಮದ್ವೆ ಆಗೈತೆ ಒಂದ್ ವರ್ಷಕ್ಕೆ ಹೆಂಡ್ತಿ ಹೋಗ್ಬಿಟ್ಲು ಊರ್ ಬಿಟ್ಟು
ತವ್ರ ಮನೆ.
ಹ್ಮ್
ತವ್ರ ಮನಿಗ್ ಹೋಗಳ. ಅವಾಗ ಯಾರ್ ನೋಡ್ಬೇಕು? ಅವ್ರನ್ನ ಆಗ್ಲಿ ಯಾರನ್ನ ಆಗ್ಲಿ ಇವಾಗ ಯಾರ್ ಇದಾರ ಅವ್ರು ನೋಡೋರು?
ಹ್ಮ್ ಹ್ಮ್
ಇವಾಗ ಬಿದ್ರು ಬಿ ಯಾರ್ ಸೇವೆ ಮಾಡ್ಬೇಕು ಹೇಳು?
ಯಾರ ಮಾರೋರು ಯಾರಿಲ್ಲಿ?
ಮಾಡೋರು ಇಲ್ಲಿ ಮೂರ್ ಅಂಗಡಿ ಇದಾವ, ಅವ್ರ ಹೆಸರು ಹೇಳೋದಿಲ್ಲ ನಾನು.
ಅಲ್ಲ, ಮೂರ್ ಅಂಗಡಿ ಅಲ್ಲಿ ಅದು ಜೈ ಭೀಮ್ ನಗರದಲ್ಲಿ ಮಾರಕತ್ತಾರ?
ಹಾ,
ಜೈ ಭೀಮ್ ನಗರದಾಗನೇ ಇದಾವ.
ಮನೆಗೆ
ಮತ್ತೆ
ಆ ಪಕ್ಕದ ಎಲ್ಲಿ ಮಾರಕತ್ತಾರ?
ಮಾರ್ತಾರಮ್ಮ? ಮನೆಗ?
ಇಲ್ಲೇ ಮಾರ್ತಾರ, ಈ ಓಣ
ಅದು ಎಲ್ಲಿ ಮನ್ಯಾಗ?
ಮನ್ಯಾಗ ಮನೆಗಳಿಗೆ.
ಮನೆಗೆ ಮಾರ್ತಾರ ಮತ್ತೆ ದುಕಾನ್ ಇಟ್ಟು.
ಮನೆ ದೂರ ಮನ್ಯಾಗ ಮಾರ್ತಾರಮ್ಮ? ಆ ಪಕ್ಕದಲ್ಲಿ ಸ್ಕೂಲ್ ಇದಾವ ನಮ್ಮ?
ಹಾ ಮತ್ತೆ ಇದಾವ ರೀ ಕುಂಬಾರ್
ಯಾವ ಸ್ಕೂಲ್ ಇದಾವೆ?
ಕುಂಬಾರಿ ಸ್ಕೂಲ್ ಒಂದೇ ಐತಿ.
ಹಾ, ಮತ್ತೆ ಈಗ ಸ್ಕೂಲ್ ಪಕ್ಕದಲ್ಲಿ ಇರಬಾರ್ದಂತಿದೆಯಲ್ಲ ಸರ್ಕಾರದ ಪ್ರಕಾರವಾಗಿ.
ಸ್ಕೂಲು, ಅದು ಉರ್ದು ಸ್ಕೂಲ್ ಐತೆ. ಹೆಂಗೇನ್ರಿ ನಮಗೇನು ಗೊತ್ತಿಲ್ಲ, ಗೌರ್ಮೆಂಟ್ ಮಾಡ್ಬೇಕಿದೆಲ್ಲ ಆರ್ಡ್ರ್.
ಈಗ ಗೌರ್ಮೆಂಟ್ ಏನ್ ಮಾಡ್ಬೇಕು ಕೇಳಮ್ಮ ಈಗ?
ಎಲ್ಲ ಬಂದ್ ಮಾಡಿಸ್ಬೇಕು ನೋಡ್ರಿ, ಬಂದ್ ಬಂದ್ ಮಾಡಿಸ್ಬಿಡ್ಬೇಕು.
ಏನ್ ಬಂದ್ ಮಾಡ್ಬೇಕು?
ಓಣಗ್ ಮಾತ್ರ ಇರ್ಬಾರ್ದು ಇಲ್ಲಿ ಮಾತ್ರ.
ಮತ್ತೆ ಹಿಂಗಾದ್ರೆ ಇದು ಸರ್ಕಾರ ಏನ್ ಮಾಡ್ತದಮ್ಮ? ಈ ಜನರು ಸಾಯ್ಸಕ ಮಾಡ್ತಾ ಇದೆ ಇದೆಲ್ಲ.
ಮಕ್ಕಂಡಾರ ಸರ್ಕಾರ.
ಸರ್ಕಾರ ಮಕ್ಕಂದಾರ ಏನಾಡ್ರಿ ಇಲ್ಲಿ
ಲಾಭ ಬರ್ತದ ತಗೊಂತಾರ ಸರ್ಕಾರ.
ಹಾ
ಲಾಭ ಬರ್ತಾರ ತಗತ್ತಾರ ಸುಮ್ನೆ ಇರ್ತಾರ. ಇಲ್ಲಿ ಯಾರ್ ಕೇರ್ ಮಾಡೋ ಇಲ್ಲಿ ಮಾತ್ರ.
ಒಟ್ಟು ಎಣ್ಣೆ ಅಂಗಡಿ ಬಂದ್ ಮಾಡ್ಬೇಕು.
ಹಾ ಹಾ
ಬಾ ಅಂಗಡಿ ಬಂದ್ ಮಾಡ್ಬೇಕು.
ಏನ್ ಅಂಗಡಿ ಬಂದ್ ಮಾಡ್ಬೇಕೆಲ್ಲ ಒಟ್ಟು ಸಾಯಕತ್ತಾರ.
ಒಟ್ಟು ಅಮಾಯಕರು ಸಹಾಯಕತ್ತಾರ ಇಲ್ಲೆಲ್ಲ.
ನಮ್ಮ ಅಪ್ಪನ್ ನಮ್ಮ ಅಮ್ಮನ್ ನೋಡ್ಲಾರ ನನ್ಗ ಕಣ್ಣ ಖಾರ ಬಿದ್ದಂಗ ಆಗ್ಬಿಟ್ಟತ್ರಿ.
ಹ್ಮ್
ಅವ್ರ ಇದ್ರಿಗಿನ ಈ ಮಾತು ಅವ್ರ ಸರ್ಕಾರದ ಯಾರೇ ಬರ್ಲಿ ಈ ಮಾತು ಅಂದು ತೋರಿಸ್ತೀನಿ, ನಾನ್ ಮಾತ್ರ ಬಿಡಲ್ಲ.
ಹ್ಮ್
ನಮ್ಮ ಅಪ್ಪ ನಮ್ಮ ಅಮ್ಮನ್ ನೋಡಿ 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 ಸಾಕಾಗ್ಬಿಟ್ಟತೆ.
ಅಲ್ಲ, ಮಾರಕ ಪರ್ಮಿಷನ್ ರೋಡಿನ ಮ್ಯಾಗ ಇರ್ತದ, ನಡ ಮನೆಗೊಳಗಳ ಹೆಂಗಿರ್ತದ?
ಇಪ್ಪತ್ ಇಪ್ಪತ್ ಮೂವತ್ ಮೂವತ್ ಲಕ್ಷ ಕೊಟ್ಟು ನಾವು ಇದೆಲ್ಲ ಮಾಡಿವಿ, ನಮ್ಗ್ ಸಾಕಾಗ್ಬಿಟ್ಟತಿ.
ಅಮ್ಮ, ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸ್ರು ಬಾನು.
ಬಾನಮ್ಮ. ಏನಮ್ಮ ಸಮಸ್ಯೆ ಏನು?
ಸಮಸ್ಯೆ ನಮ್ಮ ಮಕ್ಕಳು ಕೂಡ್ತಾರ, ಟೈಮ್ ಇಲ್ಲ ಟೇಬಲ್ ಇಲ್ಲ, ದುಡಿತಾರ, ಮನೆಗೆ ರೊಕ್ಕ ದುಡ್ಡು ಕೊಡಲ್ಲ.
ಹ್ಮ್ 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 ಎಷ್ಟು ಎಷ್ಟು ವರ್ಷದ ಹುಡುಗರೆಲ್ಲ
ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ತೆರಡು ವರ್ಷ.
ಬರೀ ಅದಕ್ಕೆ ಅದೇ ಮಾಡಕತ್ತಾರ?
ಅದೇ ಕೇಳವಲ್ರು, ಆಗಲ್ಲ ಅಂತಾರೆ.
ನೀವು ಹೇಳಿದ್ರೆ ಏನಂತಾರೆ? ಬುದ್ಧಿವಾದ ಹೇಳಿದ್ರೆ. ಹ್ಮ್ ಎಲ್ಲಿ ಯಾವ ಏರಿಯಾ ನಿಮ್ಮದು?
ಇದೇ ಏರಿಯಾ ಜೈ ಭೀಮ್ ನಗರ.
ಯಾವ ಏರಿಯಾ? ಜೈ ಭೀಮ್. ಈಗ ಯಾರು ಮಾರೋರು ಯಾರು?
ಮಾರೋರು ಇದ್ದಾರೆ, ನಮ್ಮಂದೇ ಇದ್ದಾರೆ, ನಮ್ಮಂದಿ.
ಹ್ಮ್ ಯಾರು ಅವ್ರ ಹೆಸರೇನಮ್ಮ?
ಅವ್ರ ಹೆಸ್ರು ನಮ್ಗೆ ಗೊತ್ತಿಲ್ಲ. ನಾವು ಇಲ್ಲೇ ನಿಂತೀವಿ.
ಎಲ್ಲಿ ಮಾರ್ತಾರ?
ಆ ಕಡೆಗೆ ಆ ಕಡೆ ಹಿಂದಕ್ಕೆ ಇದ್ದಾರೆ.
ಅದು ಎಲ್ಲಿ ಮಾರ್ತಾರ?
ಆ ಕಡೆ ಹಿಂದಕ್ಕೆ ಓಣೆಗೆ ಓಣೆಗೆ ಮನ್ಯಾಗೆ.
ಮನ್ಯಾಗ ಮಾರ್ತಾರಮ್ಮ?
ಅದು ಮಾರೋದು ಎಲ್ಲಿ? ಸ್ಕೂಲ್ ಹತ್ರ?
ಹಾಂ, ಸ್ಕೂಲ್ ಹತ್ರ, ಕುಂಬಾರಿ ಸ್ಕೂಲ್.
ಯಾವ ಸ್ಕೂಲ್ ಹತ್ರ? ಕುಂಬಾರ ಸ್ಕೂಲ್ ಹತ್ರ ಮಾರಕತ್ತಾರ? ಈಗ ಎಲ್ಲಿ ಮನೆಗೆ ಮಾರಕತ್ತಾರ?
ಹಾಂ, ಹ್ಞೂ, ಮನೆಗೆ ಮನೆಗೆ ಮಾರ್ತಾರೆ.
ಮನ್ಯಾಗ ಮಾರಕತ್ತಾರ? ಹ್ಮ್
ನಮ್ಮ ಹುಡುಗರು ದುಡಿದು ತಂದು ಕೊಡಂಗಿಲ್ಲ ರೀ, ಅಲ್ಲಿಗೆ ಹೋಗ್ತಾರೆ.
ಅಲ್ಲಿ ಹೋಗಕತ್ತಾರಮ್ಮ?
ಹ್ಞೂ, ಅಲ್ಲಿಗೆ ಹೋಗ್ತಾರೆ.
ಅಲ್ಲಮ್ಮ, ಈಗ ಈಗ
ಒಬ್ಬ ಹುಡುಗ ಕೆಲಸನೂ ಬಿಟ್ಬಿಟ್ಟಾನ್ರಿ.
ಕೆಲಸ ಬಿಟ್ಬಿಟ್ರ?
बोलो टाइम ना टेबल बारह बजे, एक
ಹೌದು,
ಅದು ಹಂಗ ಕೆಲ್ಸಕ್ಕೆ ಕುಡ್ದು ಹೋದ್ರೆ ಕೆಲಸ ತೆಗ್ಸಿ ತೆಗೆದು
बजे, दो बजे।
ತೆಗಿಸ್ಬಿಟ್ರ? ಹ್ಮ್ ಈಗ ನಿಮ್ಮ ಮನೆಗೆ ಅನ್ಯಾಯ ಆಗಿದಮ್ಮ ಏನು?
ನಮಗೆ ಸರ್ಕಾರದಾಗ ಕೆಲಸ. ಹ್ಞೂ, ಆಗ್ಯದ ಮತ್ತೆ.
ಯಾವ ರೀತಿ ಅನ್ಯಾಯ ಆಗ್ತಾ ಇದೆ?
ನಮ್ಮ ಯಜಮಾನ್ರನು ಹಿಂಗೆ ಅವಾಗವಾಗ ಅವಾಗವಾಗ ಬಂದು ಹೋಗ್ತಾರೆ.
ಹ್ಮ್.
ಏನಮ್ಮ ಫರೀದಾ, ಏನಮ್ಮ ಸಮಸ್ಯೆ ಏನಾಗಿದೆ?
ಫರೀದಾ. ಎಲ್ಲ ಕಷ್ಟಪಟ್ಟಿದ್ದು ದುಡ್ದಿದ್ದೆಲ್ಲ ಹೋಗಿ ಸರಿ ಅಂಗಡಿಗೆ ಹಾಕ್ತಾರ.
ಹ್ಮ್
ನಮಗೆ ಬಹಳ ಕಷ್ಟ ಆಗ್ಬಿಟ್ಟದ.
ಹ್ಮ್
ಈ ಗೌರ್ಮೆಂಟು ಮೊದಲು ಬಂದು ಮಾಡ್ಬೇಕು ಸರಿ ಅಂಗಡಿ.
ಏನ್ ಕೆಲಸ ಮಾಡ್ತಾರೆ
ಹ್ಮ್
ಮನೆಯವ್ರು? ಏನ್ ಕೆಲಸ ಮಾಡ್ತಾರೆ?
ಮನೆಯವರು ದುಡ್ತಾರ, ಮೇಸನ್ ಕೆಲಸ ಹೋಗ್ತಾರ, ದುಡ್ತಾರ, ಹಾಕ್ ಬರ್ತಾರ.
ಹ್ಮ್
ಅಲ್ಲಿ
ಹ್ಮ್
ದುಡ್ದಿದ್ದೆಲ್ಲ ಅಲ್ಲೇ ಹಾಕ್ತಾರ.
ಅಲ್ಲಿ ಹಾಕೇ ಬರ್ತಾರ. ಸಣ್ಣ ಸಣ್ಣ ಹುಡುಗರು ಇದ್ದಾರ. ನಾವು ನಮ್ದು ಜೀವನ ಹೆಂಗ?
ಯಾವ ಏರಿಯಮ್ಮ ನಿಮ್ದು?
ಇದು ಜೈ ಭೀಮ್ ನಗರ್.
ಜೈವಿ ಅಲ್ಲ, ಇದು ಎಷ್ಟು ವರ್ಷ ನಡೀತಾ ಇದೆ ಬಾಟ್ಲಿ ಮಾರೋದು?
ಹಾಂ, ಇಪ್ಪತ್ತು ವರ್ಷ ನಡ್ತದೆ, ಇಪ್ಪತ್ತು ವರ್ಷ ಹದಿನೈದು ವರ್ಷ ನಡ್ತದೆ.
ಇಪ್ಪತ್ತೊಂದು ವರ್ಷ ನಡೆದ್ರು.
ಹಾಂ, ಹೇಳೋರಿಲ್ಲ ಕೇಳೋರಿಲ್ಲ, ನೀವೇ ಕೇಳಿ ಹೇಳಬೇಕು ಅವರಿಗೆ, ಬಂದು ಮಾಡಿಸ್ಬೇಕು.
ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಇಲ್ಲಿ. ಹ್ಮ್ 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 ಎಲ್ಲಿ ಮಾರಕತ್ತಾರಮ್ಮ?
ಇಲ್ಲಿ ಜೈ ಭೀಮ್ ನಗರದಲ್ಲಿ.
ಜೈವಿ ಮತ್ತು ಯಾವ ಸ್ಕೂಲ್ ಇದಾವ ಪಕ್ಕದಲ್ಲಿ?
ಹಾಂ, ಉರ್ದು ಶಾಲೆ ಐತೆ.
ಮನ್ಯಾಗ ಮಾರ್ತಾರಮ್ಮ ಏನ ಅಂಗಡಿ ಪರ್ಮಿಷನ್
ಉರ್ದು ಶಾಲೆ ಅದಾವ?
ಮನೆಗೆ ಮಾಡ್ತಾರ. ಮೂರು ಮನೆ ನೋಡ್ರಿ,
ತಗೊಂಡಾರ?
ಹ್ಮ್
ಮೂರು ಮನೆ. ಅವ್ರು ಎಲ್ಲ ನಾ ಅಂಗಡಿ ಗಿಂಗಡಿ ಅಂತ ಬಿಡಿಸ್ಬೇಕು ಅವಕ್ಕ.
ಹ್ಮ್
ಬರೇ ಮನೇಲೆ ಮಾಡಿದ್ರೆ ಹೆಂಗ ಅವರು?
ಹ್ಮ್ ಅಂದ್ರೆ ಈಗ
ಅಲ್ಲಮ್ಮ, ನೀವು ಓಣವ್ರು ಎಲ್ಲಾರು ಸೇರಿ ಕಂಪ್ಲೇಂಟ್ ಮಾಡಿ ಬಂದ್ ಮಾಡಿಸ್ಬೇಕು.
ಎಲ್ಲ ಕಂಪ್ಲೇಂಟ್ ಮಾಡೀವಿ ನಾವು.
ಹ್ಮ್ ಹ್ಮ್ ಏನಂತ ನೀವು ಹೇಳಿದ್ರೆ ಅಧಿಕಾರಿಗಳು
ನಾವು ಗೌರ್ಮೆಂಟ್ ನಮ್ಮ ಮಾತು ಕೇಳವಲ್ಲು. ಹ್ಞೂ, ಹೇಳಿವಿ, ಕಂಪ್ಲೇಂಟ್ ಮಾಡಿ ಎಲ್ಲ ಮಾಡೀವಿ.
ಅಧಿಕಾರಿ ಯಾರು ಬಂದಿಲ್ಲ.
ಏನಂತ ಹೇಳಿದ್ರು?
ಅಧಿಕಾರಿ ಯಾರು ಕೇಳಿಲ್ಲ ನಮ್ಮದು.
ನಿಮ್ದು ಯಾರು ಕೇಳಿಲ್ಲ.
ಹಾಂ, ಯಾರು ಕೇಳಿಲ್ಲ ರೀ.
ಅದು ಈಗ ಅಲ್ಲಿ ಸಪ್ಲೈ ಈಗ ಇಲ್ಲಿ ಮಾಡ್ತಾರೆ, ಈಗ ಎಲ್ಲಿ ಇವರೇ ತರಕತ್ತಾರ ಏನು ಬೇರೆ ಕಡೆ ಸಪ್ಲೈ ಮಾಡ್ತಾರೆ ಯಾರನ್ನು?
ಯಾರು ಮಾಡ್ತಾರ ಅವರು ಮನ್ಯಾಗ ಕುಡಿಸ್ತಾರ ಅವರಿಗೆ, ಕುಂತು ಕುಡಿಸ್ತಾರ.
ಮನೆಗೆ ಕೂಡ ನಿಮ್ಮ ಮನೆಗೆ ಏನು ಅನ್ಯಾಯ ಆಗಿದ್ದಾರೆ ನಿಮ್ಮ ಮನ್ಯಾಗ?
ಬಂದ್ ಮಾಡ್ರಿ ಮೊದಲು. ಅನ್ಯಾಯ ಆಗ್ಯದ್ರಿ. ಸಣ್ಣ ಸಣ್ಣ ಹುಡುಗರು ಇದ್ದಾರ ನಮಗೆ, ಮತ್ತೆ ಊಟಕ್ಕಿಲ್ಲ ಇದ್ದಂಗ ಎಲ್ಲ ಹೋಗಿ ದುಡ್ದು ಅಲ್ಲಿ ಯಾಕೆ ಬಂದ್ರೆ ನಾವು ಹೆಂಗ ಇವ್ರಿ?
ಯಾವ ರೀತಿ ಅನ್ಯಾಯ?
ನಮ್ಮ ಮನೆ ಪರಿಸ್ಥಿತಿ ಹೆಂಗ?
ಹ್ಮ್ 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 ಹ್ಮ್.
ಹಾಂ, ಗೌರ್ಮೆಂಟ್ ಮೊದಲು ಬಂದ್ ಮಾಡಿಸ್ಬೇಕು ಅದಕ್ಕೆ.
ಸರಿ.